ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ ಸಮಾಜಮುಖಿ.
ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಇಂದು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ಮಾಗಡಿ ಅವರ ನೇತೃತ್ವದಲ್ಲಿ ಪಟ್ಟಣದಲ್ಲಿನ ಸ್ಮಶಾನ ಅಭಿವೃದ್ಧಿಪಡಿಸುವ ಸಲುವಾಗಿ ಮನವಿ ಮಾಡಲಾಯಿತು. ಪಟ್ಟಣದ ಹಿರೇಬಣ್ಣ ರುದ್ರಭೂಮಿಗೆ ಶೇಕಡಾ ತೊಂಬತ್ತರಷ್ಟು ಅಧಿಕ ಶವ ಸಂಸ್ಕಾರಕ್ಕೆ ಬರುತ್ತಿದ್ದು, ಪ್ರಸನ್ನದಲ್ಲಿ ಗಿಡಗಂಟೆಗಳು ಬೆಳೆದಿರುತ್ತವೆ. ಶವ ಸಂಸ್ಕಾರಕ್ಕೆ ಹೋಗಲು ಸಹಿತ ಬಹಳಷ್ಟು ತೊಂದರೆ ಉಂಟಾಗಿದ್ದು, ರುದ್ರಭೂಮಿಗೆ ಹೊಂದಿಕೊಂಡು ಶಿಬಿರ ಗಂಗಾಧರ ಸರ್ಕಾರಿ ಪ್ರೌಢಶಾಲೆ ಇದೆ. ಇಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿದ್ದು, ವಿದ್ಯಾರ್ಥಿಗಳು ಹಾವು, ಹುಳು, ಇತರೆ ಪ್ರಾಣಿಗಳಿಂದ ಭಯದಲ್ಲಿ ಶಾಲೆಗೆ ಹೋಗುವ ಪರಿಸ್ಥಿತಿ ಉಂಟಾಗಿದೆ. ಅದೇ ರೀತಿಯಾಗಿ ಶಿಗ್ಲಿ ರಸ್ತೆಯಲ್ಲಿರುವ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಹಾಗೂ ಅಗಸ್ತ್ಯತೀರ್ಥ ಹತ್ತಿರವಿರುವ ಜನಿವಾರದವರ ರುದ್ರಭೂಮಿಯಲ್ಲೂ ಕೂಡ ಮೂಲಭೂತ ಸೌಕರ್ಯಗಳಿಲ್ಲ. ಪುರಸಭೆಯವರ ನಿರ್ಲಕ್ಷ್ಯದಿಂದ ಸ್ಮಶಾನಗಳು ಅವ್ಯವಸ್ಥೆಯ ತಾಣವಾಗಿವೆ ಎಂದು ಸಮಾಜದವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಶವ ಸಂಸ್ಕಾರದ ವಾಹನ ಕೂಡ ತುಕ್ಕು ಹಿಡಿದು ಹೋಗಿದ್ದು, ಹೊಸದಾದ ಶವ ಸಂಸ್ಕಾರ ವಾಹನ ವ್ಯವಸ್ಥೆ ಮಾಡಬೇಕು, ಇಲ್ಲದಿದ್ದರೆ ಪುರಸಭೆ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಮಂಜುನಾಥ್ ಮಾಗಡಿ ಎಚ್ಚರಿಕೆ ನೀಡಿದ್ದಾರೆ.
ಆದ್ರೆ ಏನಾಗ್ಬಿಟ್ಟೈತಿ ಅಂದ್ರೆ ಸುಮಾರು ವರ್ಷಗಳಿಂದನ ಬರೋದು, ಎಲ್ಲರೂ ಒಂದು ಮನವಿ ಕೊಡೋದು, ಬಂದಾಗ ಇಲ್ಲ ಸ್ವಚ್ಛ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಅಲ್ಲೇ ಸ್ಮಶಾನ ಗಾಡಿ ಒಳಗೆ ಹೋಗದಂಥ ಪರಿಸ್ಥಿತಿ ಆಗೈತಿ. ಆ ಪೂಲ ಒಂದು ಸಣ್ಣ ಪೂಲ್ ಐತಿ, ಮಳಿ ಬಂದ್ರೆ ನೀರು ಕೊಚ್ಚಿತ್ತಂದ್ರೆ ಆ ಅದೊಂದು ಮಣ್ಣು ಹಾಕ್ಕೊಂಡು ಸ್ಮಶಾನದ ಒಳಗೆ ಹೆಣ ತೊಗೊಂಡು ಹೋಗುವಂಥ ಪರಿಸ್ಥಿತಿ ಐತಿ. ಮತ್ತೊಂದು ಆ ಸ್ಕೂಲ್ ಇರೋದ್ರಿಂದ ನೋಡ್ರಿ, ಯಾವ ಮಟ್ಟ ಸ್ಕೂಲ್ನಾಗ ಫಸ್ಟ್ನ ನಾವು ಅಲ್ಲಿ ಮಾಡಿದ್ರೆಲ್ಲ ಅಬ್ಜೆಕ್ಷನ್ ಮಾಡಿದ್ವಿ, ಇಲ್ಲಿ ಸ್ಮಶಾನದಾಗ ಸ್ಕೂಲ್ ಮಾಡೋದು ಬೇಡ ಅಂತೇಳಿ ದೊಡ್ಡ ಮಟ್ರ ಅದು ಪೂಜೆಗೆ ಬಂದಾಗ ನಾವು ತಕರಾರು ಮಾಡಿದ್ವಿ. ಇಲ್ಲ ಏನು ಅದೇನು ಆ ಥರ ಆಗೋದಲ್ಲ, ಊರು ಬೆಳ್ದಂಗ ಇವೆಲ್ಲ ಸ್ಮಶಾನ ಬದಲಾವಣೆ ಮಾಡ್ತೇವೆ ಅಂತ ಅವಾಗ ಹೇಳಿದ್ರು. ಅವಾಗ ಹಿಂದೆ ಹಿಂದೆ ಹೇಳಿದ್ರು ಸರ್, ಮತ್ತೆ ಹಿಂದೆ ಎಲ್ಲ ಕೂಡಿ ಓಣಿಯವ್ರು ಎಲ್ಲರೂ ಹೇಳಿದ್ವಿ, ಇಲ್ಲ ದೊಡ್ಡ ಮಟ್ಟದಾಗ ಅದಕ್ಕೊಂದು ಕಂಪೌಂಡ್ ನಿರ್ಮಾಣ ಮಾಡ್ತೇವೆ ಅಂದ್ರು. ಯಾವುದೋ ಕಂಪೌಂಡ್ ಇವಾಗ ಹೋಗ್ಬೇಕು ಪುರಸಭೆದವರು ಹಾಕಿಲ್ಲ ನೋಡ್ರಿ. ಮತ್ತೆ ಇವಾಗ ಎರಡು ನೂರ ನಲವತ್ತೆಂಟು ಐವತ್ತು ಹುಡ್ರು ಅದಾವ. ಮತ್ತೆ ಭಾಗ್ಯ ಮತ್ತು ಸರ್ಕಾರಿ ಶಾಲೆಯಾಗ ಇವಾಗ ಎಲ್ಲ ಏನಾಗಿಬಿಟ್ಟೈತೆ ಅಂದ್ರೆ ಅಡ್ಮಿಷನ್ ಇಲ್ಲ ಅಂತ ಪರಿಸ್ಥಿತಿ ಆಗೈತಿ. ಸರ್ಕಾರ ಈ ಕಡೆ ಗಮನ ಕೊಡ್ಬೇಕು. ಯಾಕಂದ್ರೆ ಅಲ್ಲಿ ಹೆಣ ಹುಗಿತಾರ ಮತ್ತು ಸುಡ್ತಾರ. ಸುಟ್ಟ ಹೆಣಕ್ಕೆ ಏನ್ ಮಾಡ್ತಾರ, ಟೈರ್ ಹಾಕ್ತಿರ್ತಾರ, ಎಣ್ಣೆ ಉಗ್ತಾರ, ಪ್ಲಾಸ್ಟಿಕ್ ಹಾಕ್ತಿರ್ತಾರ. ಆ ವಾಸನೆಗೆ ಕೆಲವೊಂದಿಷ್ಟು ಮಂದಿಗೆ ಏನಾಕೈತೆ ಅಂದ್ರ ಒಂದ್ ಯಾವ್ದಾರು ತೀರ್ಕೊಂಡು ಅಲ್ಲಿ ಹೆಣ ಸುಡ್ತಾರ ಅಂದ್ರೆ ಅವತ್ತೊಂದಿನ ಸ್ಕೂಲ್ ಬಂದಾಗಂತ ಪರಿಸ್ಥಿತಿ ಆಗೈತಿ. ಅದನ್ನ ತಾವುಗಳು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂಬ ಸರ್.
ಹೊಗಿ ಎಲ್ಲ ಶಾಲಿ ಒಳಗ.
ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ, ಹಿಂದ ದೊಡ್ಡ ಪ್ರಮಾಣದ ಗೋಡೆ ನಿರ್ಮಾಣ ಆಗ್ಬೇಕು. ಮನಿ ಕೊಟ್ಟು ಹೋಗ್ತಾರ ಅಂತ ನಾವೇನ್ ಮನಿ ಕೊಟ್ಟು ಹೋಗೋರಲ್ಲ. ಒಂದ್ಸರಿ ಎಲ್ಲಾರು ಕೂಡಿ ಗಟ್ಟಿಯಾಗಿ ಮುನ್ಸಿಪಾಲ್ಟಿ ಮುಂದೆ ಕುಂತ್ವಿ ಅಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳ ಬರೋಲ್ಲ ಮಟನ ನಾವು ಗಟ್ಟಿಯಾಗಿ ಹೋರಾಟ ಮಾಡ್ಬೇಕಾಕತಿ. ಈಗ ತಾವುಗಳು ತಮ್ಮ ಈಗೇನು ಮನವಿ ತೊಗೊಂಡ್ರಿ, ಎಷ್ಟು ದಿನದಾಗ ಮಾಡಿಕೊಡ್ತೀರಿ ಅಂತೇಳಿ ತಾವು ಇದನ್ನು ಪ್ರಕಟ ಮಾಡ್ರಿ ಅಂತೇಳಿ ಕೇಳ್ಕೊಂಡು ನಾ ಮಾತಾಡ್ತೀನಿ.
ಈ ವೇಳೆ ಮುಖಂಡರಾದ ನಾಗರಾಜ್ ಚಿಂಚಲಿ, ಹೊನ್ನಪ್ಪ ವಡ್ಡರ್, ಪ್ರವೀಣ್ ಎರಲಗಟ್ಟಿ, ಗಿರೀಶ್ ಅಗಡಿ, ಬಸವನಗೌಡ ಆಡರ್ಕಟ್ಟಿ, ನಾರಾಯಣಪ್ಪ ಪ್ರಕಾಶ್ ಮಾದನೂರು, ಸಾಗರ್ ಕಲಾಲ್, ಪವನ್ ಬಂಕಾಪುರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.